ಶ್ರೀರಾಮ ಶೋಭಾಯಾತ್ರೆಯಲ್ಲಿ ನಾವು ಕೂಡ ಕೈ ಜೋಡಿಸ್ತೇವೆ ಅಂತ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಹಳ್ಳಿ ಬೈರೇಗೌಡ. ಇದೇ ತಿಂಗಳ ಇಪ್ಪತ್ತೈದರಂದು ಶಿಡ್ಲಘಟ್ಟದಲ್ಲಿ ಶ್ರೀರಾಮ ಶೋಭಾಯಾತ್ರೆ ನಡೆಯಲಿದ್ದು, ಜಾತಿ ಮತ ಪಕ್ಷವನ್ನು ಬಿಟ್ಟು ಎಲ್ಲ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸಬೇಕು ಅಂತ ಬಿಜೆಪಿ ಮುಖಂಡ ಸಿಕಲ್ ಆನಂದಗೌಡ ಅವರು ರೈತರಲ್ಲಿ ಮನವಿ ಮಾಡಿದರು. ನಗರದ ಬಸ್ ನಿಲ್ದಾಣದ ವೆಂಕಟರಾಯಪ್ಪ ಫ್ಯಾಕ್ಟರಿ ಬಡಾವಣೆಯಲ್ಲಿ ಹಸಿರು ಸೇನೆಯ ಕೋಡಿಹಳ್ಳಿ ಚಂದ್ರಶೇಖರ್ ಬಣದ ರೈತ ಸಂಘದ ಕಚೇರಿಯಲ್ಲಿ ರೈತರಿಗೆ ಶ್ರೀರಾಮ ಶೋಭಾಯಾತ್ರೆಯ ಆಹ್ವಾನ ಪತ್ರಿಕೆ ನೀಡಿ ಶೋಭಾಯಾತ್ರೆಯಲ್ಲಿ ಭಾಗವಹಿಸಲು ರೈತರಲ್ಲಿ ಮನವಿ ಮಾಡಿದರು. ಬಜರಂಗದಳ ಮತ್ತು ವಿಶ್ವ ಹಿಂದೂ ಪರಿಷತ್ನ ನೇತೃತ್ವದಲ್ಲಿ ರೈತ, ದಲಿತ, ಕನ್ನಡಪರ ಸಂಘಟನೆಗಳ ಸಹಕಾರದಿಂದ ನಾನಾ ಸಂಘ ಸಂಸ್ಥೆ, ನಾಗರಿಕರು, ಹಿಂದೂ ಬಂಧುಗಳು ಶೋಭಾಯಾತ್ರೆಯಲ್ಲಿ ಭಾಗವಹಿಸಲು ಮನವಿ ಮಾಡುತ್ತಿದ್ದೇವೆ ಎಂದರು. ಮುಖ್ಯವಾಗಿ ಅನ್ನ ಕೊಡುವ ರೈತ ಬಂಧುಗಳನ್ನು ಆಹ್ವಾನಿಸಲು ಬಂದಿದ್ದೇವೆ. ಈ ದೇಶದಲ್ಲಿ ಈ ಸಮಾಜಕ್ಕೆ ರೈತ ಮತ್ತು ಸೈನಿಕ ಎರಡು ಕಣ್ಣುಗಳಿದ್ದಂತೆ. ಅವರಿಲ್ಲದೆ ಈ ದೇಶ, ಈ ಸಮಾಜವನ್ನ ಊಹಿಸಿಕೊಳ್ಳಲು ಕೂಡ ಸಮಯ ಇಲ್ಲ. ಹಾಗಾಗಿ ರೈತರಿಂದಲೇ ಶೋಭಾಯಾತ್ರೆಗೆ ಚಾಲನೆಯನ್ನು ನೀಡಲು ನಿರೀಕ್ಷಿಸುತ್ತಿದ್ದೇವೆ ಎಂದ ಅವರು ಶೋಭಾಯಾತ್ರೆಯಲ್ಲಿ ಭಾಗವಹಿಸುವಂತೆ ರೈತರಲ್ಲಿ ಮನವಿ ಮಾಡಿದರು. ವಿಶ್ವ ಹಿಂದೂ ಪರಿಷತ್ನ ತಾಲೂಕು ಅಧ್ಯಕ್ಷ ಚಲುವರಾಜು ಮಾತನಾಡಿ, ಬಜರಂಗದಳ ವಿಶ್ವ ಹಿಂದೂ ಪರಿಷತ್ನ ನೇತೃತ್ವದಲ್ಲಿ ಮೇ ಇಪ್ಪತ್ತೈದರಂದು ಶ್ರೀರಾಮ ಶೋಭಾಯಾತ್ರೆ ನಡೆಯಲಿದೆ. ದಿಬ್ಬೂರಹಳ್ಳಿ ಮಾರ್ಗದ ಹನುಮಂತಪುರ ಗೇಟ್ನ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಬಳಿ ಯಾತ್ರೆಗೆ ಚಾಲನೆ ನೀಡಲಾಗುವುದು. ಅಲ್ಲಿಂದ ಬಸ್ ನಿಲ್ದಾಣದ ಸಲ್ಲಾಪುರಮ ದೇವಾಲಯದವರೆಗೂ ಶೋಭಾಯಾತ್ರೆಯ ಮೆರವಣಿಗೆ ನಡೆಯಲಿದೆ. ಸಂಜೆ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ವೇದಿಕೆ ಕಾರ್ಯಕ್ರಮ ನಡೆಯಲಿದ್ದು, ಆದಿಚುಂಚನಗಿರಿ ಮಹಾಪೀಠದ ಪೀಠಾಧ್ಯಕ್ಷರಾದ ಶ್ರೀ ನಿರ್ಮಲಾನಂದ ಮಹಾಸ್ವಾಮಿ, ವಾಗ್ಮಿ ಸೂಲಿಬೆಲೆ ಚಕ್ರವರ್ತಿ ಭಾಗವಹಿಸಲಿದ್ದಾರೆ. ಜಾತ್ಯತೀತ ಪಕ್ಷಾತೀತವಾಗಿ ಎಲ್ಲ ಹಿಂದೂ ಬಾಂಧವರು ಶೋಭಾಯಾತ್ರೆಯಲ್ಲಿ ಭಾಗವಹಿಸಲು ಆಹ್ವಾನಿಸುತ್ತಿದ್ದೇವೆ ಅಂತ ಹೇಳಿದರು. ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಹಳ್ಳಿ ಬೈರೇಗೌಡ ಮಾತನಾಡಿ, ರೈತರ ಸಮಸ್ಯೆಗಳಿರುವ ಕಡೆ ನಾವು ನಮ್ಮ ಸಂಘ ಇರ್ತದೆ. ಸಮಾಜದಲ್ಲಿ ಒಳ್ಳೆಯ ಕೆಲಸಗಳು ಎಲ್ಲಿಯೇ ನಡೆಯಲಿ, ಯಾರೇ ನಡೆಸಲಿ, ನಾವು ಸಹ ಕೈ ಜೋಡಿಸ್ತೇವೆ ಎಂದರು. ಶೋಭಾಯಾತ್ರೆಯಲ್ಲಿ ನಾವು ರೈತ ಸಮುದಾಯದವರು ಕೂಡ ಭಾಗವಹಿಸ್ತೇವೆ, ಎಲ್ಲರೂ ಕೂಡಿ ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸೋಣ ಅಂದರು. ಬಜರಂಗದಳದ ತಾಲೂಕು ಸಂಚಾಲಕ ವೆಂಕೋಬ ರಾವ್, ಡಾಕ್ಟರ್ ಸತ್ಯನಾರಾಯಣ ರಾವ್, ನಗರಸಭಾ ಸದಸ್ಯ ನಾರಾಯಣಸ್ವಾಮಿ, ರೈತ ಸಂಘದ ನಗರ ಘಟಕದ ಅಧ್ಯಕ್ಷ ಬಿ ನಾರಾಯಣಸ್ವಾಮಿ, ಜಿಲ್ಲಾ ಉಪಾಧ್ಯಕ್ಷ ವೇಣುಗೋಪಾಲ್, ವೀರಾಪುರ ಮುನಿನಂಜಪ್ಪ, ಎ ರಾಮಚಂದ್ರ, ಹಿತ್ತಲಹಳ್ಳಿ ರಮೇಶ್, ಗಾಂಧಿನಗರ ರಾಮಕೃಷ್ಣಪ್ಪ, ಚಾತುರ್ಯ ಜಗದೀಶ್ ಇನ್ನಿತರ ರೈತ ಮುಖಂಡರು ಹಾಜರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಇಪ್ಪತ್ತೈದನೇ ತಾರೀಕು ನಮ್ಮ ಶಿಡ್ಲಘಟ್ಟದಲ್ಲಿ ಶೋಭಾಯಾತ್ರೆಯನ್ನು ಒಂದು ಹಬ್ಬದ ವಾತಾವರಣ ನಿರ್ಮಾಣ ಮಾಡಿ ಎಲ್ಲರ ಮನೆ ಮುಂದೆ ರಂಗೋಲಿ ಹಾಕೋದ್ರ ಮುಖಾಂತರ, ತೋರಣ ಕಟ್ಟೋದ್ರ ಮುಖಾಂತರ ಈ ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಎಲ್ಲ ನಮ್ಮ ತಾಲೂಕಿನ ಮುಖಂಡರು, ನಾಗರಿಕರು ಪಕ್ಷಾತೀತವಾಗಿ ಯಾವುದೇ ಜಾತಿ ಅಂತ ನೋಡದೆ ಎಲ್ಲರೂ ಸಹ ಈ ಒಂದು ಶ್ರೀರಾಮ ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಿರ್ಧಾರ ಮಾಡಿರ್ತಾರೆ. ಅದೇ ನಿಟ್ಟಿನಲ್ಲಿ ನಮ್ಮ ಬಜರಂಗ ದಳ ಹಾಗೂ ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ ಇವತ್ತು ಬೆಳಗ್ಗೆ ಮಾತನಾಡ್ತಿರ್ಬೇಕಾದ್ರೆ ವಿಶೇಷವಾಗಿ ನಮಗೆ ಅನ್ನವನ್ನು ಕೊಡ್ತಕ್ಕಂಥ ನಮ್ಮ ಅನ್ನದಾತನ ಸಹಾಯ ಇಲ್ಲದೆ ಯಾವುದೊಂದು ಕಾರ್ಯವನ್ನು ಯಶಸ್ವಿಯಾಗಿ ನೆರವೇರಿಸಲು ಸಾಧ್ಯವಿಲ್ಲ ಅಂತ ನಮ್ಮ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದವರು ಚರ್ಚೆ ಮಾಡಿದಾಗ ನಾವು ಕಾರಣಭೂತರಾಗಿರ್ತಕ್ಕಂತಹ ನಮ್ಮ ಭಕ್ತರಲ್ಲಿ ಬೈರೇಗೌಡರನ್ನ ಹಾಗೂ ನಮ್ಮ ನಾರಾಯಣ ಸೋಮಣ್ಣವ್ರನ್ನ ನಾವು ಮನವಿ ಮಾಡ್ಕೋತೀವಿ. ಅಣ್ಣ, ಒಂದು ಸಮಯಾವಕಾಶವನ್ನು ಕೊಡಿ, ದಯಮಾಡಿ ನಮ್ಮ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದಿಂದ ಯಾರು ಜವಾಬ್ದಾರಿಯನ್ನು ತಗೊಂಡಿರ್ತಾರೆ ಅವರ ಸಮ್ಮುಖದಲ್ಲಿ ಬಂದು ನಿಮ್ಮ ಎಲ್ಲ ರೈತ ಬಾ ತಾಲೂಕಿನ ಎಲ್ಲ ರೈತ ಬಾಂಧವರನ್ನ ಈ ಶೋಭಾಯಾತ್ರೆಯಲ್ಲಿ ಭಾಗವಹಿಸೋದ್ರ ಮುಖಾಂತರ ಇದನ್ನು ಈ ಹಬ್ಬದ ವಾತಾವರಣ ಏನು ನಿರ್ಮಾಣ ಮಾಡಬೇಕು ಅಂತಿದ್ದಾರೆ ತಾಲೂಕಿನ ಜನ, ಅದಕ್ಕೆ ನಿಮ್ಮ ಬೆಂಬಲ ಬೇಕು ಅಂತ ಹೇಳಿ ನಾವು ಅವರಲ್ಲಿ ಮನವಿ ಮಾಡಿಕೊಂಡಾಗ ಯಾವುದೇ ಯೋಚನೆ ಮಾಡದೆ ಇಮ್ಮಿಡಿಯೇಟ್ ಆಗಿ ಅವರು ನಮಗೆ ಹೇಳಿದ್ರು, ಇದು ನಮ್ಮ ಶಿಡ್ಲಘಟ್ಟದ ಹಬ್ಬ, ರೈತರ ಜೊತೆಯಾಗಲಿ ಇಲ್ಲ ಯಾವುದೇ ನಾಗರಿಕರ ಒಂದು ಕಾರ್ಯಕ್ರಮ ಆಗಲಿ ನಮ್ಮ ರೈತ ಬಾಂಧವರ ಒಂದು ಬೆಂಬಲ ಇದ್ದೇ ಇರ್ತದೆ, ದಯಮಾಡಿ ನೀವು ಒಂದು ಗಂಟೆಗೆ ಸಮಯಾವಕಾಶವನ್ನು ಕೊಡ್ತೀವಿ, ನಮ್ಮ ಕಚೇರಿಗೆ ಬನ್ನಿ ಅಂತ ಹೇಳಿದ್ರು. ಈಗಾಗಲೇ ನಮ್ಮ ಮುಖಂಡರು ಎಲ್ಲ ಮಾತನಾಡಿದಾಗೆ ನಮ್ಮ ಬಜರಂಗ ದಳದಿಂದ ಹಾಗೂ ವಿಶ್ವ ಹಿಂದೂ ಪರಿಷತ್ತಿಂದ ಹಾಗೂ ನಾನು ಒಬ್ಬ ಹಿಂದೂವಾಗಿ ಇವತ್ತು ಇಲ್ಲಿಗೆ ನಾನು ಬಂದಿದ್ದೇನೆ. ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ನಮ್ಮ ಶೋಭಾಯಾತ್ರೆ ಏನು ಈ ತಿಂಗಳ ಇಪ್ಪತ್ತೈದನೇ ತಾರೀಕಿದೆ, ಅದರಲ್ಲಿ ನಮ್ಮ ಅನ್ನದಾತ ನಮಗೆ ಅನ್ನವನ್ನು ಕೊಡ್ತಕ್ಕಂಥ ದೇವರು, ಅದರಲ್ಲಿ ಈ ಹಸಿರು ಶಾಲೆ ಹಾಕೋದ್ರ ಮುಖಾಂತರ ನಮ್ಮ ಶೋಭಾಯಾತ್ರೆಯನ್ನು ಅತ್ಯಂತ ಯಶಸ್ವಿಗೊಳಿಸಬೇಕು. ಹಾಗೂ ಎಲ್ಲ ನಮ್ಮ ತಾಲೂಕಿನ ಬಾಂಧವರು ನಿರೀಕ್ಷೆ ಮಾಡ್ತಾ ಇದ್ದಾರೆ, ನಮ್ಮ ಅನ್ನದಾತ ನಮ್ಮ ಶೋಭಾಯಾತ್ರೆಯಲ್ಲಿ ಭಾಗವಹಿಸಿದ್ರಿಗೆ ಭಾಗವಹಿಸಿದ್ರೆ ಆ ಶೋಭಾಯಾತ್ರೆಗೆ ಒಂದು ಶೋಭೆಯನ್ನು ತರ್ತದೆ. ಇದು ನಮ್ಮ ಅನ್ನದಾತ ಈ ಬಾರಿ ಕಳೆದ ಬಾರಿ ಎಷ್ಟು ಮಟ್ಟಿಗೆ ತೊಡಸ್ಕೊಂಡಿದಾರೋ ನಮಗೆ ಗೊತ್ತಿಲ್ಲ. ಈ ಬಾರಿ ನಮ್ಮ ಅನ್ನದಾತ ಈ ಶೋಭಾಯಾತ್ರೆಯಲ್ಲಿ ತೊಡಸ್ಕೊಳ್ಳೋದ್ರ ಮುಖಾಂತರ ನಮ್ಮ ಜನ್ಮ ಪಾವನ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಈ ಮುಖಾಂತರ ಎಲ್ಲ ನೆರೆದಿರ್ತಕ್ಕಂಥ ರೈತ ಬಾಂಧವರಲ್ಲಿ ಮನವಿ ಮಾಡ್ಕೊತೀವಿ. ಈ ಶೋಭಾಯಾತ್ರೆ ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾಗಿರ್ತಕ್ಕಂಥ ಒಂದು ಶೋಭಾಯಾತ್ರೆ ಅಲ್ಲ. ಅದಕ್ಕೋಸ್ಕರನೇ ಅವರು ಯಾವುದೇ ಯೋಚನೆ ಮಾಡದೆ ನಮ್ಮಗಳ ಜೊತೆ ಕೈ ಜೋಡಿಸ್ತೀವಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಇದು ನಮ್ಮ ಪೂರ್ವ ಜನ್ಮದ ಪುಣ್ಯನೇ ಅಂತ ನಾವು ನಾವು ಭಾವಿಸ್ತೀವಿ. ಖಂಡಿತವಾಗೂ ಅವರ ಒಂದು ಬೆಂಬಲವನ್ನ ತೆಗೆದುಕೊಳ್ಳೋದ್ರ ಮುಖಾಂತರ ನಮ್ಮ ಅನ್ನದಾತನನ್ನ ಅವತ್ತು ಗೌರವಯುತವಾಗಿ ಸಂಬಂಧಪಟ್ಟ ಬಜರಂಗ ದಳ ಮತ್ತು ವಿ ಎಚ್ ಪಿ ನಡೆಸ್ಕೋತಾರೆ. ಹಾಗೂ ಆ ಶೋ ಆ ಶೋಭಾಯಾತ್ರೆಯನ್ನ ಹಿಂದೆ ನಡೆದಿರ್ತಕ್ಕಂಥ ಶೋಭಾಯಾತ್ರೆಗಿಂತ ಅತಿ ಹೆಚ್ಚಿನ ಯಶಸ್ವಿ ಮಾಡೋದ್ರ ಮುಖಾಂತರ ನಮ್ಮ ಅನ್ನದಾತ ನಮಗೆ ಬೆಂಬಲವನ್ನ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಈ ಮುಖಾಂತರ.
ಇದು ಹಿಂದಿನಿಂದನೂ ಬೆಳೆದಂಥ ಒಂದು ಶ್ರೀರಾಮನ ಗತವೈಭವದ ಕಾಲ. ವಿಶೇಷವಾಗಿ ಇವತ್ತು ಶ್ರೀರಾಮ ನಾಮಪದ ಸಾವಿರದ ಒಂಬೈನೂರ ಎರಡು ಸಾವಿರದ ಒಳಗಡೆ ಏನು ದೊಡ್ಡ ಮಟ್ಟದಲ್ಲಿ ಆಯಿತು, ಅದು ಇವತ್ತು ಇಡೀ ರಾಷ್ಟ್ರಕ್ಕೆ ಶ್ರೀರಾಮನ ಹೆಸರನ್ನು ಹೇಳುವಂಥ ಅಯೋಧ್ಯೆ ಉದ್ಘಾಟನೆ ಆಗಿದ್ದು ಕೂಡ ಇವತ್ತು ನಾವು ಉಲ್ಲೇಖವನ್ನು ಮಾಡಬೇಕಾಗ್ತದೆ. ಶ್ರೀರಾಮನ ಜೊತೆಗೆ ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಬಸವಣ್ಣನವರು ಕೂಡ ಈ ಭಾಗದಲ್ಲಿ, ಅಂದರೆ ನಮ್ಮ ಕರ್ನಾಟಕದ ಉತ್ತರ ಭಾಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಜಾತ್ಯತೀತವಾಗಿ ಎಲ್ಲ ಜಾತಿಯರು ಕೂಡ ನಾವೆಲ್ಲ ಒಂದೇ ಅಂತೇಳಿ ನೋಡಿಸಿದ್ದು ಇವತ್ತು ಹೆಮ್ಮೆಯ ಸಂಗತಿ. ಅಂದೇ ಹನ್ನೆರಡನೇ ಶತಮಾನದಲ್ಲಿ ಪಾರ್ಲಿಮೆಂಟ್ನ ರೂಪದಲ್ಲಿ ಇಟ್ಕೊಳ್ಬೇಕಾಗಿದೆ. ಒಬ್ಬ ಹೆಣ್ಣು ಮಗಳು ಬೆತ್ತಲೆಯಾಗಿ ಆ ಒಂದು ಸಭೆಯಲ್ಲಿ ಕೂರಿಸಿ ಚರ್ಚೆ ಮಾಡ್ತಾ ಇದ್ರು ಅಂದರೆ ಅವರ ಒಂದು ಆ ಮನಸ್ಸಿನ ಸ್ಥಿತಿ ಯಾವ ರೀತಿ ಇತ್ತು. ನಾವೆಲ್ಲ ಒಂದೇ, ನಾವೆಲ್ಲ ಒಂದೇ ಹಿಂದೂ ಅಂತ ಏನು ತಾವು ಕೇಳ್ತಿದ್ರಿ, ಆವತ್ತು ನಾವೆಲ್ಲ ಒಂದೇ, ಭೂಮಿಯ ಒಡಲಿಂದ ಬಂದಂಥ ನಾವು ಎಲ್ಲರೂ ಕೂಡ ನಾವು ಒಂದೇ ಅನ್ನೋ ಮಾತು ಅಂದಿನ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಹೇಳಿ ಹೋಗಿದ್ರೆ ಇವತ್ತು ನಾವು ಯಾವ ಶತಮಾನದಲ್ಲಿದ್ವಿ? ಇದು ನಾವು ಉಲ್ಲೇಖ ಆಗಬೇಕಾಗ್ತದೆ. ಅನೇಕ ರೀತಿಯಲ್ಲಿ ನಾವು ಸಹಜವಾಗಿ ಬದಲಾಗ್ತೀವಿ, ಆದರೆ ಭೂಮಿಯಲ್ಲಿ ಹುಟ್ಟಿರುವಂಥ ನಾವು, ಅಂದರೆ ಭೂಮಿಯಲ್ಲಿ ಒಳಗಡೆ ಹುಟ್ಟಿರೋದಲ್ಲ, ಭೂಮಿಯ ಮೇಲೆ ಮನುಷ್ಯನ ರೀತಿಯಲ್ಲಿ ಹುಟ್ಟಿದಂಥ ನಾವು ಕೆಲವೊಂದು ಬದಲಾವಣೆಗಳು ಮಾಡಲೇಬೇಕಾಗ್ತದೆ. ಜನರ ಮಧ್ಯೆ ನಾವಿರ್ಬೇಕಾಗ್ತದೆ, ಸಮಾಜದ ಮಧ್ಯೆ ನಾವಿರ್ಬೇಕಾಗ್ತದೆ. ಇರುವ ಒಳಗಡೆ ಸಮಾಜಕ್ಕೆ ನಾವೇನು ಕೊಡ್ತೀವಿ ಅದು ಬಹಳ ಮುಖ್ಯ. ಹುಟ್ತೀವಿ ಸಾಯ್ತೀವಿ ಮುಖ್ಯ ಅಲ್ಲ. ಹುಟ್ಟು ಸಾವಿನ ಮಧ್ಯೆ ಡಾಕ್ಟರ್ ಅವಾಗ ಹೇಳಿದ್ರು ಬರೀ ನಮ್ದು ಹತ್ತು ವರ್ಷ ಇರೋದಂತ, ನಾವು ಸಮಾಜಕ್ಕೆ ಏನು ಕೊಟ್ವಿ ಅದು ಬಹಳ ಮುಖ್ಯ. ಇದನ್ನು ನಾವೆಲ್ಲರೂ ಕೂಡ ಅಖಂಡ ಭಾರತದಲ್ಲಿ ಭಾರತ ಮಾತೆ ನಮ್ಮದು ಇದಾಗಬೇಕಾಗಿದೆ, ಹಿಂದೂ ಧರ್ಮ ಆಗ್ಬೇಕಾಗಿದೆ. ಅಖಂಡ ಭಾರತ, ಯಾವುದೇ ಜಾತಿ ಧರ್ಮ ಯಾರೇ ಆಗಿರಲಿ ಅಖಂಡ ಭಾರತ ನಮ್ಮದು. ಈ ಮಾತು ಇಡೀ ಸಮಾಜ ಹೇಳಬೇಕು, ಬರೀ ನಾವ್ ಹೇಳೋದಲ್ಲ, ಇಡೀ ಸಮಾಜ ಈ ವಿಚಾರದಲ್ಲಿ ಅಖಂಡ ಭಾರತ ನಮ್ಮದು. ಅದಕ್ಕೆ ನಾವು ರೈತ ಸಂಘದಿಂದ ಏನು ಬೆಳಗ್ಗೆ ತಮ್ಮ ಅನಂತಗೌಡರು ಕರೆ ಬಂತು, ನಾರಾಯಣಸ್ವಾಮಿ ಕರೆ ಬಂತು, ನಾವು ತುರ್ತಾಗಿ ಸರಳವಾಗಿ ಒಂದು ಸಭೆಯನ್ನು ಮಾಡಬೇಕು. ಯಾಕಂದರೆ ನಾನು ಒಬ್ಬ ಹೇಳಿದ್ರೆ ಇದು ಸಂಘಟನೆ ನನ್ನ ಸಂಘಟನೆ ಅಲ್ಲ, ನಮ್ಮ ಸಂಘಟನೆ. ಎಲ್ಲರ ಅಭಿಪ್ರಾಯ ತಗೊಂಡು ಈ ವಿಚಾರ ನಾವು ಮಂಡಿಸವ ಅಂತೇಳಿ ನಾವು ಹೇಳಿದ್ವಿ. ನಾವು ಕೂಡ ಸಂಪೂರ್ಣವಾಗಿ ರೈತ ಸಂಘ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಪ್ರಾರಂಭವಾದಂಥ ಸಂಘಟನೆ. ಅಂದು ದಲಿತ ಸಂಘಟನೆ, ಕನ್ನಡ ಸಂಘಟನೆ, ರೈತ ಸಂಘಟನೆ ಉದಯ ಆಗಿದ್ದು ಕೂಡ ಮೂರೂ ಕೂಡ ಎಂಬತ್ತರ ದಶಕದಲ್ಲಿ. ಏನಿವತ್ತು ಈ ಸಂಘಟನೆ ನೂರ ಐವತ್ತು ಮೂರು ಜನ ನೇರವಾಗಿ ಗುಂಡೇಟಿನಿಂದ ಗುಂಡೇಟಿನಿಂದ ಸತ್ತಂತ ರೈತರು ಈ ಒಂದು ಸಂಘಟನೆಗೆ ಬಲವನ್ನು ಕೊಟ್ಟಿದ್ದಾರೆ. ಆ ಬಲ ಇವತ್ತು ಯಾವುದಾದ್ರೂ ವರ್ಲ್ಡ್ ನಮ್ಮ ಹೊರದೇಶದಲ್ಲೂ ಕೂಡ ನೋಡಿದ್ದಾದರೆ ನಲವತ್ನಾಲ್ಕು ವರ್ಷದ ಇತಿಹಾಸ ಇರುವಂಥ ಯಾವುದೇ ಸಂಘಟನೆ ಇಲ್ಲ. ಅಂಥ ಸಂಘಟನೆಯಲ್ಲಿ ನಾವು ಸೇರಿ ಪುಣ್ಯ ಇದ್ದೀವಿ. ಅದನ್ನು ಉಳಿಸು ಉಳಿಸುವಂಥ ಕೆಲಸ ನಾವಿದ್ದೇವೆ. ಈ ಸಂಘಟನೆ ಮುಖ್ಯ ಉದ್ದೇಶ ಇದರಲ್ಲಿ ಜಾತಿ ಇಲ್ಲ, ಧರ್ಮ ಇಲ್ಲ, ಎಲ್ಲಿ ತೊಂದರೆ ಆಗೈತೆ ಅಲ್ಲಿ ನಾವಿರ್ತೇವೆ ಅನ್ನೋ ಮಾತು ತಮಗೂ ಕೂಡ ಗೊತ್ತಿದೆ. ಅದು ಒಂದು ಮಾತು ಈಗ ಹೇಳಬೇಕಾಗಿದೆ. ಈ ರೈತ ಸಂಘಟನೆ ಮೊನ್ನೆ ನಾವು ದಿಬ್ಬೂರಹಳ್ಳಿ ಭಾಗದಲ್ಲಿ ರೈತರು ಒಂದು ಮುನ್ನೂರೈವತ್ತು ಎಕರೆ ನಾನ್ನೂರು ಎಕರೆ ರೈತರು ಉಳುಮೆ ಮಾಡ್ತಾ ಇದ್ದಂಥ ಅರಣ್ಯ ಇಲಾಖೆಯವರು ದಸ್ತಗಿರಿ ಮಾಡಿದ್ರು. ಆ ದಸ್ತಗಿರಿ ಮಾಡಿದಾಗ ನಮ್ಮನ್ನು ಕೂಡ ಅಲ್ಲಿ ಕರ್ಕೊಂಡು ಹೋಗಿದ್ರು. ಆ ರೈತರು ಯಾವ ರೀತಿ ಇದ್ರು ಅಲ್ಲಿ ನಾನು ಹೆಸರು ಹೇಳಬಾರ್ದು, ಅದು ಕೂಡ ಸಂದರ್ಭ ಹೇಳಲೇಬೇಕಾದ್ರೆ. ಎಲ್ಲ ಎಸ್ ಸಿಗಳು ನಿಕ್ಕಾರ ದೇಕ್ಲಿ ಕೂಡ ಅವ್ರು ಹಾಕೊಳ್ಳೋ ಪರಿಸ್ಥಿತಿಯಲ್ಲಿ ಇಲ್ಲೆಲ್ಲ ಹರಿದೋಗಿದ್ದಂಥ ನಿಕ್ಕಾರು. ಅಂತ ರೈತರನ್ನ ಇವತ್ತು ಸರ್ಕಾರಗಳೇ ನಿರ್ಲಕ್ಷ್ಯ ಮಾಡಿದ್ರೂ ಕೂಡ ನಾವು ಗಟ್ಟಿತನವಾಗಿ ಸರ್ಕಾರದ ಮೇಲೆ ಸರಿಯಾದಂಥ ಗಾಢ ಪ್ರದಾನ ಮಾಡಿ ಆ ರೈತರನ್ನ ಉಳಿಸಿದ್ವಿ. ಅದು ನಮ್ಮ ಹೋರಾಟದ ಶಕ್ತಿಯಿಂದ, ಅದರಿಂದ ನಮ್ಮ ಜಾತಿಯಿಂದ ಅಲ್ಲ, ನಮ್ಮ ಧರ್ಮದಿಂದ ಅಲ್ಲ, ನಮ್ಮ ರೈತರ ಒಗ್ಗಟ್ಟಿನ ಫಲದಿಂದ. ಅದು ಯಾಕೆ ಈ ಮಾತು ಹೇಳಬೇಕಾಯ್ತು ಅಂದರೆ, ನಾವು ಯಾವುದೇ ಒಳ್ಳೆಯ ಕೆಲಸ ತಾವು ಯಾರೇ ಮಾಡಲಿ, ಯಾವುದೇ ಜಾತಿಯವ್ರು ಮಾಡಲಿ, ಯಾವುದೇ ಧರ್ಮದವ್ರು ಮಾಡಲಿ, ನಾವು ಸಂಪೂರ್ಣವಾದಂಥ ಸಹಕಾರವನ್ನು ನಿಮಗೆ ಕೊಡ್ತೇವೆ. ಅಂದಿನ ಪರಿಸ್ಥಿತಿ ಬಹಳ ಗಂಭೀರ ಇತ್ತು. ಇದು ಏಳು ವರ್ಷದ ಹಿಂದೆ.
ಏಕಾಏಕಿ ಅಲ್ಲಿ ಸಹಜವಾಗಿ ಒಂದು ರೀತಿಯಲ್ಲಿ ವಿಕೋಪದ ರೀತಿಯಲ್ಲಿ ಅಲ್ಲಿ ಆ ಸಂದರ್ಭ ಇತ್ತು. ನಮಗೆಲ್ಲ ಆತಂಕ ಯಾವ ರೀತಿ ಅಂದರೆ, ನಾವು ಇವತ್ತು ನಿಮ್ಮ ಹತ್ರ ನಾವು ಮಾತಾಡ್ತಾ ಇದ್ವಿ ಅನ್ನೋ ಒಬ್ಬ ಯಾರೋ, ನನಗೂ ಕೂಡ ಇಂಗ್ಲೀಷು ಸ್ವಲ್ಪ ಸ್ವಲ್ಪ ಬರ್ತದ, ಹಿಂದಿ ಒಂದು ಸ್ವಲ್ಪ ಎಲ್ಲೋ ಒಂದು ಸಣ್ಣ ಸಣ್ಣ ಅರ್ಥವಾಗ್ತಾಯಿತ್ತು. ಅವನು ನಮ್ಮನ್ನು ತಗೊಂಬಂದು ಒಬ್ಬ ಆ ರೈತ ಅಂತೇಳಿ ಏನು ನಾವು ಅನ್ ಫಾರ್ಮರ್ ಅಂತ ನಮ್ಮನ್ನು ಕರೆದು ಒಂಟೆ ಮೇಲೆ ಹಾಕೊಂಡು, ಒಂಟೆಯಿಂದ ಒಂದು ಕುದುರೆ ಮೇಲೆ ಹಾಕೊಂಬಂದು ನಮ್ಮನ್ನು ಬಿಟ್ಟರು. ಅದು ಅಕಸ್ಮಾತ್ ನಾವು ಅಲ್ಲೇನನ್ನ ನಮ್ಮನ್ನು ಆಗದೆ ಹೋಗಿದ್ರೆ ನಾವು ಇವತ್ತು ಇಲ್ಲಿ ಇರ್ತಾ ಇಲ್ಲ ಅಂತ ನನ್ನ ಭಾವನೆ. ಯಾಕಂದ್ರೆ ಅಲ್ಲಿನ ಪರಿಸ್ಥಿತಿ ಭಾಳ ಗಂಭೀರ. ಅದರಿಂದ ನಾವೆಲ್ಲ ಒಟ್ಟಾಗಿ ಮನುಷ್ಯರಾಗಬೇಕು, ಮಾನವರಾಗಬೇಕು. ನಾವೆಲ್ಲ ಕೂಡ ಧರ್ಮದ ವಿಚಾರದಲ್ಲಿ ಆಗದೆ ನಾವೆಲ್ಲರೂ ಕೂಡ ಮಾನವ ರೀತಿಯಲ್ಲಿ ಮಾನವರಾಗಬೇಕು. ಯಾವುದೇ ಜಾತಿ ಆಗಬಾರ್ದು. ನಾವೆಲ್ಲ ಕೂಡ ಅಖಂಡ ಭಾರತದ ಪ್ರಜೆಗಳು. ಅಖಂಡ ಭಾರತ, ಹಿಂದೂ ಧರ್ಮ ನಮ್ಮದು, ಇಡೀ ವರ್ಲ್ಡಲ್ಲೇ ನಮ್ಮದೇ ಅಂತ ನನ್ನ ಭಾವನೆ. ಅದೆಲ್ಲ ನಾವು ಉಳಿಸ್ಬೇಕಾಗ್ತದೆ. ಈಗಾಗಲೇ ಇಪ್ಪತ್ತೆಂಟು ಜನ.
ಮುಖ್ಯವಾಗಿ ಮತ್ತು ಕ್ಷೇಮವಾಗಿರಬೇಕಾದ್ರೆ ಒಂದು ರೈತ ಚೆನ್ನಾಗಿರಬೇಕು, ಯಾಕೆ ಅಂದರೆ ಅನ್ನ ಕೊಡೋನು. ಎರಡನೇದು ನಮ್ಮ ದೇಶನ ಕಾಪಾಡ್ತಕ್ಕಂಥ ಯೋಧರು. ಅವರಿಬ್ಬರು ಇದ್ದರೆ ಬೇರೆ ಎಲ್ಲ ಸುಭಿಕ್ಷವಾಗಿರುತ್ತೆ. ಇವತ್ತು ನಾವೆಲ್ಲ ಒಳ್ಳೆ ಬಟ್ಟೆ ಹಾಕ್ತೀವಿ, ಇಲ್ಲಿ ಊಟ ತಿಂತೀವಿ, ಈ ಥರ ಕ್ಷೇಮವಾಗಿದ್ದೀವಿ, ಒಂದು ಬಿಸ್ನೆಸ್ ಮಾಡ್ತೀವಿ, ಒಂದು ರಾಜಕೀಯ ಮಾಡ್ತೀವಿ ಅನ್ನೋದಕ್ಕೆ ಮುಖ್ಯ ಕಾರಣ ನಮ್ಮ ರೈತರು ಮತ್ತು ನಮ್ಮ ಸೈನಿಕರು. ಎಷ್ಟು ಕಷ್ಟಪಟ್ಟು ಅಲ್ಲೆಲ್ಲ ಮಾಡ್ತಿದ್ದಾರೆ. ನಾನು ಅಮೇರಿಕಾಗೆ ಎಲ್ಲ ಕಡೆ ಹೋಗ್ತಿದ್ದೆ, ಎಲ್ಲ ಕಡೆ ಹೋದರೆ ಇವತ್ತು ಭಾರತದ ಗೌರವ ಜಾಸ್ತಿ ಆಗಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನು ಫಸ್ಟ್ ಹೋದಾಗ ಭಾರತ ದೇಶದವರು ಅಂದರೆ ಏನೋ ಅಂತ ಈಗ ನೋಡೋದು, ಇವಾಗ ಎದ್ದು ನಿಂತ್ಕೊಂಡು ನಮಸ್ಕಾರ ಮಾಡ್ತಾರೆ. ಸೊ ನಮ್ಮದು ದೇಶದ ಒಂದು ಗೌರವ ಅಷ್ಟು ಮಟ್ಟಕ್ಕಾಗಿದೆ. ಇವತ್ತು ಬಂಧುಗಳೇ, ನಾವು ಇತಿಹಾಸವನ್ನು ನೋಡಿದಾಗ ಮೊದಲೆಲ್ಲ ಹಿಂದೂ ಸಂಸ್ಕೃತಿನೇ ಇತ್ತು, ಸನಾತನ ಧರ್ಮನೇ ಇತ್ತು. ಪ್ರಪಂಚದಲ್ಲಿ ಇಪ್ಪತ್ನಾಲ್ಕು ನಾಗರಿಕತೆ ಇತ್ತು, ಈಜಿಪ್ಟಿಯನ್ನು, ಬೆಬಲಿಯನ್ನು, ಪರ್ಷಿಯನ್ ಎಲ್ಲ ಇತ್ತು. ಆದರೆ ಎಲ್ಲ ನಾಗರಿಕತೆಯೂ ನಷ್ಟವಾಗಿ ಇವತ್ತು ಹಿಂದೂ ಧರ್ಮ ಮಾತ್ರ ಉಳಿದಿದೆ, ಸನಾತನ ಧರ್ಮ ಇದೆ ಅಂದರೆ ನಮ್ಮ ದೇಶದಲ್ಲಿ ಇದಕ್ಕೆಲ್ಲ ಕಾರಣ ನಮ್ಮ ಹಳೆ ಕಾಲದ ಋಷಿ ಮುನಿಗಳು, ನಮ್ಮ ತಂದೆ ತಾಯಿಗಳು ಎಲ್ಲರೂ. ಎಷ್ಟೋ ಸಲ ನಮ್ಗನ್ಸುತ್ತೆ ನಮ್ಮ ಮಕ್ಕಳಿಗೆ ನಾವು ಹಿಂದೂ ಧರ್ಮದ ಬಗ್ಗೆ ನಾವು ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ. ಸ್ವಾತಂತ್ರ್ಯ ಬಂದಾಗಿಂದ ಅಷ್ಟೇ, ಸ್ವಾತಂತ್ರ್ಯಕ್ಕಿಂತ ಹಿಂದೆನೂ ಅಷ್ಟೇ. ಹಿಂದೂ ಧರ್ಮ ಅನ್ನೋದು ಬಹಳ ಶ್ರೇಷ್ಠ, ಇದರಷ್ಟು ಶ್ರೇಷ್ಠ ಯಾವುದೂ ಇಲ್ಲ. ನೀವು ನೋಡಿದ್ರೆ ಭಗವದ್ಗೀತೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಅದೆಲ್ಲ ಎಲ್ಲರೂ ತಿಳ್ಕೋಬೇಕು. ನಮ್ಗೆ ಅದೆಲ್ಲ ಓದ್ದಿರಾನೆ ಇವತ್ತು ಎಲ್ಲ ಸ್ಕೂಲ್ ಮಕ್ಕಳಿಗೆ ಭಗವದ್ಗೀತೆ, ರಾಮಾಯಣ, ಮಹಾಭಾರತ ಹೇಳಿದ್ದಿದ್ರೆ ಜನವರಿ ಹದಿನೆಂಟನೇ ತಾರೀಕು ಹದಿನೈದನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತು. ಏನಕ್ಕಪ್ಪ ಮನೆ ಕಟ್ತಾ ಇದೆಯಾ, ನಾಳೆ ಈ ಆಸ್ತಿ ಎಲ್ಲ ನಮ್ಮದಾಗತ್ತೆ ಅಂತ ಹೇಳಿದ್ರಂತೆ. ಪಾಪ ಇವರೇನೋ ತಮಾಷೆ ಮಾಡ್ತೀನಿ ಅಂತ ಗೊತ್ತಾಗಲಿಲ್ಲ. ಜನವರಿ ಹತ್ತೊಂಬತ್ತನೇ ತಾರೀಕು ಆತಂಕವಾದಿಗಳು ಬಂದು ಎಲ್ಲ ಮಸೀದಿಗಳಲ್ಲಿ ಎಲ್ಲ ಜಮ್ಮು ಯಾರ್ಯಾರು ಹಿಂದೂಗಳಿದ್ದ ತಕ್ಷಣ ಮನೆ ಬಿಟ್ಟು ಹೋಗ್ಬೇಕು ಅಂತ ಊರು ಬಿಟ್ಟು ಬಂದರು. ಅಲ್ಲಿ ಏನು ಹೇಳಿದ್ದಾರೆ, ಗಂಡಸರೆಲ್ಲ ಮನೆ ಬಿಟ್ಟೋಗಿ ಹೆಂಗಸರನ್ನೆಲ್ಲ ಇಲ್ಲೇ ಬಿಟ್ಟೋಗಿ, ಇಂಥ ನೀಚ ಕೃತ್ಯ ಮಾಡಿದ್ದಾರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ. ಇದನ್ನೆಲ್ಲ ಕೇಳಿ ನಮಗೆ ಕಣ್ಣಲ್ಲಿ ನೀರು ಬಂತು. ಆಮೇಲೆ ಅವ್ರು ಇನ್ನೊಂದು ಹೇಳಿದ್ರು, ಆತಂಕವಾದಿಗಳು ಬಂದು ಯಾರ್ಯಾರಿದ್ರು ಎಲ್ಲರನ್ನೂ ಶೂಟ್ ಮಾಡೋದಂತೆ. ಪಾಪ ಒಂದು ಮಗು ಹೋಗಿ ನಾವು ನೀರು ಇಡ್ತೀವಲ್ಲ ಅದರೊಳಗೆ ಅವ್ರು ಕೂತ್ಕೊಳ್ತಂತೆ ಬೈಕೊಂಡು, ಪಕ್ಕದ ಮನೆಯವ್ರು ಹೋಗಿ ಅಲ್ಲೊಂದು ಮಗು ಇದೆ ನೋಡು ಅಂತ ಅದನ್ನು ಕೊಡ್ತಾರೆ. ಇಷ್ಟು ನೀಚ ಕೃತ್ಯ ಮಾಡ್ತಾರೆ ಅಂತಂದರೆ ಅವ್ರಿಗೆ ಧರ್ಮ ಅಷ್ಟು ಶ್ರೇಷ್ಠ. ನಾವು ಯಾರು ಬದುಕೋದು ಬೇಡವಾ? ನಮ್ಮ ದೇಶದಲ್ಲೇ ನಮಗಿರೋದೇ ಒಂದು ಹಿಂದೂ ದೇಶ, ಇದನ್ನು ನಾವು ಬಿಟ್ಟುಕೊಟ್ರೆ ನಾವೆಲ್ಲಿ ಅರಬ್ಬಿ ಸಮುದ್ರಕ್ಕೋ ಬೆಂಗಾಲ್ ಬೆಂಗಾಲ್ಗೋ ಹೋಗ್ಬೇಕು.
ಮರೆತು ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ಶ್ರೀರಾಮ ಶೋಭಾಯಾತ್ರೆಯನ್ನು ಮಾಡಬೇಕು ಅಂತ ಕಳಕಳಿ ಮನವಿ ಮಾಡ್ಕೊಳ್ತೀನಿ. ಮತ್ತೆ ನಾವು ಶ್ರೀರಾಮ ಶೋಭಾಯಾತ್ರೆ ಮಾಡೋ ಮೂಲ ಉದ್ದೇಶ ಅಂದ್ರೆ ನಮ್ಮ ಹಿಂದೂಗಳ ಒಗ್ಗಟ್ಟು ಮಾಡೋದು, ಬಲಪಡಿಸುವುದು. ನಮ್ದ್ರಲ್ಲಿ ಏನಾಗಿದೆ ಅಂದ್ರೆ ನಾ ಆ ಜಾತಿ ಈ ಜಾತಿ ಇದು ಅದು ಅಂತ ಎಲ್ಲ ಹೇಳ್ತಾರೆ. ಇದ್ರನ್ನ ಇದನ್ನೆಲ್ಲ ನಾವು ಕಿತ್ತು ಆಚೆ ಬರ್ಬೇಕಂದ್ರೆ ನಮ್ಮ ರಾಮನ ಕಾರ್ಯ ಮಾಡಿದಾಗ ಜಾತಿ ಭೇದ ಭಾವ ಮರೆತು ನಾವೆಲ್ಲ ಒಂದಾಗಬೇಕು ಅನ್ನೋದೇ ನಮ್ಮ ಶ್ರೀರಾಮ ಶೋಭಾಯಾತ್ರೆಯ ಮೂಲ ಉದ್ದೇಶ. ಮತ್ತೆ ಈ ಸರಿ ನಮ್ಮ ಶ್ರೀರಾಮ ಶೋಭಾಯಾತ್ರೆಯಲ್ಲಿ ವೇದಿಕೆಯಲ್ಲಿ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮಿಗಳು ವೇದಿಕೆ ಹಂಚ್ಕೊಳ್ತಾ ಇದ್ದಾರೆ. ಅವ್ರ ಜೊತೆ ವಾಗ್ಮಿಯಾದ ಸೂಲಿಬೆಲೆ ಚಕ್ರವರ್ತಿ ಅವರು ಸಹ ವೇದಿಕೆಯಲ್ಲಿ ಅಲಂಕರಿಸಿಕೊಳ್ಳುತ್ತಾರೆ. ಮತ್ತೆ ನಮ್ಮ ಮೂಲ ನಮ್ಮ ಕಾರ್ಯಕ್ರಮ ಶ್ರೀ ಹನುಮಂತಪುರ ಗೇಟ್ ಬಳಿ ಇರುವ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಿಂದ ಸಮಯ ಹನ್ನೊಂದು ಗಂಟೆಗೆ ಪ್ರಾರಂಭವಾಗುತ್ತೆ. ಅಲ್ಲಿ ರಾಮೋತ್ಸವ ಮತ್ತೆ ಮಹಾಪೂಜೆ ಎಲ್ಲ ಮುಗಿದಾದ ನಂತರ, ಪ್ರಸಾದ ವಿನಿಯೋಗ ಆದ ನಂತರ ಕಲಾ ತಂಡಗಳು ಅಂದ್ರೆ ಚಾಂಡೆ, ಡೊಳ್ಳು ಕುಣಿತ, ವಾದ್ಯ, ತಮಟೆ, ಆ, ವೀರಗಾಸೆ ಮತ್ತೆ ಎರಡು ಎರಡು ಬೇರೆ ಕಲಾ ತಂಡಗಳನ್ನ ಜೋಡಿಸ್ಕೊಂಡು ಇದರ ಜೊತೆ ನಮ್ಮ ಶ್ರೀರಾಮ ಮಹಾಪ್ರಭುಗಳ ದಿವ್ಯ ಇಂದ ಪ್ರಾರಂಭ ಮಾಡಿ ಆ, ನಮ್ಮ ಶೋಭಾಯಾತ್ರೆಯನ್ನು ಮಾರಮ್ಮ ಸರ್ಕಲ್ಲು, ಕೋಟೆ ಸರ್ಕಲ್ಲು, ಕೃಷ್ಣಸ್ವಾಮಿ ದೇವಸ್ಥಾನ ಮುಖಾಂತರ ಸೊಲ್ಲಾಪುರಮ್ಮ ದೇವಸ್ಥಾನದ ಬಳಿ ಅಂತ್ಯವಾಗುತ್ತೆ. ವೇದಿಕೆ ಕಾರ್ಯಕ್ರಮ ಸಮಯ ನಾಲ್ಕು ಗಂಟೆಗೆ ಪ್ರಾರಂಭವಾಗಿ ಆರು ಗಂಟೆ ತನಕ ವೇದಿಕೆ ಕಾರ್ಯಕ್ರಮ ನಡೆಯುತ್ತೆ. ನಮ್ಮ ಉದ್ದೇಶ ಎಲ್ಲ ಹಿಂದೂ ಬಾಂಧವರು ತಾವು ಎಲ್ಲ ಹಿಂದೂಗಳಿಗೂ ಹೇಳಿ ನಿಮ್ಮ ಜೊತೆ ಐದು ಹತ್ತು ಜನ ಒಗ್ಗೂಡಿಸ್ಕೊಂಡು ಈ ಶ್ರೀರಾಮ ಶೋಭಾಯಾತ್ರೆಯನ್ನು ಯಶಸ್ವಿ ಮಾಡಬೇಕೆಂದು ವಿನಂತಿ.
ಇಂದ ಮಾಡ್ಕೊಂಡು ಬರ್ತಾ ಇದ್ದು, ಈ ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ಮೂರನೇ ವರ್ಷದ ಶ್ರೀರಾಮ ಶೋಭಾಯಾತ್ರೆಯನ್ನು ಹಮ್ಮಿಕೊಂಡಿದ್ವಿ.
ಎಲ್ಲ ಸಮುದಾಯಗಳ ಸಂಘಟನೆಗಳ ಪ್ರಮುಖರು ಎಲ್ಲರೂ ಸೇರಿ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಒಂದು ಉದ್ದೇಶದಿಂದ ಎಲ್ಲ ಸಮುದಾಯಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸಂಘಟನೆಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರನ್ನೂ ಭೇಟಿ ಮಾಡಿ ಈಗಾಗಲೇ ನಾವು ಅವ್ರ ಜೊತೆ ಸಂಪರ್ಕ ಮಾಡಿ, ಅವ್ರ ಜೊತೆ ಸಮಾಲೋಚನೆ ಮಾಡಿ, ಅವರ ಬೆಂಬಲ ವಿಶ್ವಾಸವನ್ನು ಕೋರಿ ಎಲ್ಲರೂ ಕೈ ಜೋಡಿಸ್ತೀವಿ, ನಾವೆಲ್ಲ ಒಂದಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತೇಳಿ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಪ್ರತಿಯೊಬ್ಬರೂ ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ, ನಮಗೆ ಒಂದು ಬಲ ತುಂಬ್ತಾ ಇದ್ದಾರೆ. ಈ ಶ್ರೀರಾಮ ಶೋಭಾಯಾತ್ರೆ ಪ್ರತಿಯೊಬ್ಬರಿಗೂ, ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ, ದೇವರ ಆಶೀರ್ವಾದ ಸಿಗಲಿ ಅನ್ನೋ ಸಂಘಟನೆಗಳ, ಕನ್ನಡ ಪರ ಸಂಘಟನೆಗಳ, ದಲಿತ ಪರ ಸಂಘಟನೆಗಳ ಎಲ್ಲರನ್ನೂ ನಾವು ಈಗಾಗಲೇ ಮಾತಾಡಿ ಎಲ್ಲರೂ ಪ್ರೋತ್ಸಾಹ ಮತ್ತು ಬೆಂಬಲ ನಮ್ಗೆ ಸಿಕ್ಕಿದೆ. ನಮಗೆ ಯಾವುದೋ ಒಂದು ಪೂರ್ವಜನ್ಮದ ಜ ಜನ್ಮದ ಒಂದು ಆಶೀರ್ವಾದದಿಂದ ಈ ಬಾರಿ ಪ್ರತಿಯೊಬ್ಬರನ್ನು ನಾವು ವಿಶ್ವಾಸಕ್ಕೆ ತಗೊಂಡು ಗೌರವಪೂರ್ವಕವಾಗಿ, ಭಕ್ತಿಪೂರ್ವಕವಾಗಿ ಎಲ್ಲರನ್ನೂ ಭೇಟಿ ಮಾಡಿದಾಗ ತುಂಬ ಸಂತೋಷ ಆಯಿತು. ಈಗ ನಮ್ಮ ರಾಜ್ಯ ಕಾರ್ಯದರ್ಶಿಗಳಾದಂಥ ನಮ್ಮ ಬೈರೇಗೌಡರನ್ನು ಮಾತಾಡಿದಾಗ ನಮಗೆ ತುಂಬ ಖುಷಿ ಆಯಿತು. ಅವರು ತುಂಬ.
ನಮ್ಮ ಆನಂದಣ್ಣವರು ಭಾಳ ವಿಚಾರ ಗಂಭೀರವಾಗಿ ಹೇಳಿದ್ದಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಏನಿವತ್ತು ಈ ಕಾರ್ಯಕ್ರಮದ ಉದ್ದೇಶ ಏನು, ಯಾತಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡಬೇಕು, ಈ ಕಾರ್ಯಕ್ರಮ ನಾವು ಯಾವ ರೀತಿ ಯಶಸ್ವಿ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತ್ರ ನಾನು ಮಾತಾಡ್ತೀನಿ. ಈಗ ಈ ಕಾರ್ಯಕ್ರಮದ ಉದ್ದೇಶ ಇದು ಮೂರನೇ ವರ್ಷ ಕಾರ್ಯಕ್ರಮ ಅಂತ ಈಗಾಗಲೇ ಹೇಳಿದ್ರು ನಮ್ಮ ಡಾಕ್ಟರ್. ಸೊ ಈ ಕಾರ್ಯಕ್ರಮ ನಾನು ಮೊದಲನೇ ವರ್ಷ ಎರಡನೇ ವರ್ಷದಲ್ಲಿ ನಾನು ಯಾವ ಒಂದು ಪೂರ್ವಭಾವಿ ಸಭೆಗಳಲ್ಲಿ ನಾನು ಭಾಗವಹಿಸಿರಲಿಲ್ಲ. ಸೊ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿದ್ರು, ನಾನು ಕಾರ್ಯಕ್ರಮಕ್ಕೆ ಹೋಗಿ ಬಂದೆ. ಈ ಸಲ ಕಾರ್ಯಕ್ರಮದಲ್ಲಿ ಎಲ್ಲ ಸಂಘ ಸಂಸ್ಥೆಗಳನ್ನು ಕೂಡ ಇನ್ವಾಲ್ವ್ ಮಾಡಿಕೊಂಡು ಒಂದು ಪೂರ್ವಭಾವಿ ಸಭೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮನ್ನು ಆಹ್ವಾನಿಸಿದ್ರು. ನಾನು ಕೂಡ ಸಭೆಗೆ ಹೋಗಿದ್ದೆ. ನನ್ನ ಸಭೆಗೆ ಹೋಗಿದಂಥ ಇದರಲ್ಲಿ ನನ್ನ ಸ್ನೇಹಿತರು ಕೂಡ ನಾನು ತಿಳಿಸ್ಕೊಟ್ಟಿದ್ದೆ. ಏನಿವತ್ತು ನಮ್ಮ ಶಿಡ್ಲಘಟ್ಟದಲ್ಲಿ ಶ್ರೀರಾಮ ಶೋಭಾಯಾತ್ರೆ, ಶ್ರೀರಾಮೋತ್ಸವ ಅನ್ನೋ ಕಾರ್ಯಕ್ರಮನ ಮೂರನೇ ವರ್ಷ ಹಮ್ಮಿಕೊಂಡಿದ್ದಾರೆ. ಅದರ ಭಾಗವಾಗಿ ಮೊದಲನೇದಾಗಿ ಇವತ್ತು ನಮ್ಮ ಒಂದು ಸಲಹೆ ನಾವೇನು ಕೊಟ್ಟಿದ್ದೀವಿ ಅಂದರೆ, ಇದಕ್ಕೆ ಯಾವುದೇ ಪಕ್ಷ ಬೇಡ, ಜಾತಿ ಬೇಡ, ಏನು ಬೇಡ, ನಾವೆಲ್ಲ ಹಿಂದೂ ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಯಾಕೆ ಈ ಕಾರ್ಯಕ್ರಮ ನಾವು ಯಶಸ್ವಿ ಮಾಡಬೇಕು ಅನ್ನೋದು ಈಗಾಗಲೇ ನಮ್ಮ ಕಣ್ಮುಂದೆ ನಮ್ಮ ಡಾಕ್ಟರ್ ಹೇಳಿದಂಗೆ ಇನ್ನೂ ಹಚ್ಚ ಹಸಿಯಾಗಿ ಇನ್ನೂ ಹಾಗೆ ಇದೆ. ಹಂಗಾಗಿ ಆ ಕಾರ್ಯಕ್ರಮನ ನಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಒಬ್ಬರಿಗೆ ನಾವು ಹತ್ತು ಜನ ಪ್ರಕಾರ ನಾವೆಲ್ಲರೂ ತಿಳಿಸ್ಕೊಂಡು ಅವತ್ತಿನ ದಿವಸ ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಅದೇ ರೀತಿಯಾಗಿ ಇವತ್ತು ಏನು ನಾವು ಇವತ್ತು ರೈತ ಸಂಘ ಇಂದ ಏನು ನಾವು ಇವತ್ತು ಬೆಂಬಲ ಕೊಡಿ ನಮ್ಮನ್ನು ಗೌಡರು ಆನಂದ್ ಗೌಡರು ನಮ್ಮ ಇವರು ವಿಶ್ವ ಪರಿಷತ್ನವರು ಕೇಳಿದಾಗ ನಾವೊಂದು ನಮ್ಮ ರೈತರನ್ನೆಲ್ಲ ನಾವು ಒಪ್ಪಿಗೆ ತೊಗೊಂಡು ಅವ್ರ ಅಭಿಪ್ರಾಯ ತೊಗೊಂಡು ನಾವು ಬರಬೇಕು. ಯಾಕಂದರೆ ಎಲ್ಲೋ ಒಂದು ಕಡೆ ನಮ್ಮಲ್ಲಿ ಏನಾಗ್ಬಿಟ್ಟಿದೆ, ಇಂಥ ಒಂದು ಕಾರ್ಯಕ್ರಮ ಮಾಡಿದಾಗ ಅದಕ್ಕೆ ಬೇರೆ ಬೇರೆ ಅನ್ಯ ಅನ್ಯತರ ಇದರಲ್ಲಿ ಹೊರಟೋಗ್ತದೆ. ಅದಾಗಬಾರ್ದು. ಇದೆಲ್ಲ ಕೂಡ ಅದಕ್ಕೆ ತೆರೆ ಎಳೆದು ಇದು ಹಿಂದೂ ಅನ್ನೋ ಒಂದೇ ಒಂದು ವೇದಿಕೆಯಲ್ಲಿ ಹೋಗಬೇಕು. ಆ ವೇದಿಕೆಯಿಂದ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೀಬೇಕು. ಇವತ್ತೇನು ಹನುಮಂತಪುರ ಗೇಟಿಂದ ಅಲ್ಲಿಂದ ಕಾರ್ಯಕ್ರಮ ಚಾಲನೆ ಕೊಟ್ಟು ಸಲ್ಲಾಪುರಂ ದೇವಸ್ಥಾನವರೆಗೂ ಮೆರವಣಿಗೆ ಬರ್ತೈತೆ. ಇದಿಷ್ಟು ಕೂಡ ಮಾಧ್ಯಮದಲ್ಲಿ, ಯಾಕಂದರೆ ನಾವು ಕಾರ್ಯಕ್ರಮ ಮಾಡೋ ಜಾಗದಿಂದ ಹಿಡಿದು ಇಲ್ಲಿವರೆಗೂ ಕೂಡ ಒಂದು ಜಾಗ್ರತೆಯಿಂದ ಜವಾಬ್ದಾರಿಯಿಂದ ನಾವೇನು ಬರ್ತೀರಿ ಅದೆಲ್ಲ ಕೂಡ ಕರೆಕ್ಟಾಗಿ ಆಗಬೇಕು. ವೇದಿಕೆ ಕಾರ್ಯಕ್ರಮ ಚೆನ್ನಾಗಾಗಬೇಕು. ಇದಕ್ಕೆಲ್ಲ ಕಾರಣ ಇವತ್ತು ಬರೀ ಒಂದು ರೈತ ಸಂಘ ಅಂತಲ್ಲ, ನಾನು ಅಣ್ಣವ್ರಿಗೆ ಯಾವತ್ತೂ ಕೂಡ ಹೇಳಿದೆ, ಎಲ್ಲ ಸಂಘ ಸಂಸ್ಥೆಗಳವ್ರನ್ನೂ ಕೂಡ ಸಭೆ ಕರೆದು ಎಲ್ಲರೂ ವಿಶ್ವಾಸ ತಗೊಂಡು ಎಲ್ಲರೂ ಒಗ್ಗೂಡಿ ಹೋಗಬೇಕು. ಆವಾಗಲೇ ಈ ಶ್ರೀರಾಮ ಶೋಭಾಯಾತ್ರೆ ಯಶಸ್ವಿ ಆಗ್ತದೆ. ಇದಕ್ಕೊಂದು ಅರ್ಥ ಬರ್ತದೆ. ಇಲ್ಲದೇ ಇದ್ದರೆ ಯಾರೋ ಅವ್ರು ಮಾಡಿದ್ರಂತೆ, ಇವ್ರು ಮಾಡಿದ್ರಂತೆ, ನಾರಾಯಣ ಸ್ವಾಮಿ ಮಾಡಿದ್ರಂತೆ, ಚಲಪತಿ ಮಾಡಿದ್ರಂತೆ ಬಣ್ಣ ಕಟ್ಟೋದು ಬೇಡ. ಈ ಎಲ್ಲರೂ ಒಂದು ಸಮ್ಮುಖದಲ್ಲಿ ಹೋಗಲಿ. ಈ ಕಾರ್ಯಕ್ರಮ ಈ ತಾಲೂಕಲ್ಲಿ ಯಶಸ್ವಿಯಾಗಿ, ಬರೀ ಇದೊಂದು ಶ್ರೀರಾಮ ಶೋಭಾಯಾತ್ರೆ ಅಂತಲ್ಲ, ಯಾವುದೇ ಸಮಸ್ಯೆ ಬರಲಿ, ಹಿಂದೂ ಸಮಸ್ಯೆ ಬಂದಾಗ ಈ ವಿಶ್ವ ಹಿಂದೂ ಪರಿಷತ್ ಅನ್ನೋದು ಬಜರಂಗದಳದಂಥ ಹಿಂದೂ ಜೊತೆ ನಿಲ್ಲಬೇಕು. ಆ ಸಮಸ್ಯೆ ಆದಾಗ ಅವ್ರ ಜೊತೆ ನಿಂತ್ಕೊಂಡಾಗ ಇದಕ್ಕೆ ಇನ್ನೂ ಮತ್ತಷ್ಟು ಒಂದು ಗಟ್ಟಿ ಸಿಗ್ತದೆ ಅಂತೇಳಿ ಈ ಸಂದರ್ಭ.
ಮೇ ಇಪ್ಪತ್ತೈದನೇ ತಾರೀಕು ನಮ್ಮ ಶಿಡ್ಲಘಟ್ಟದಲ್ಲಿ ಏನು ಶ್ರೀರಾಮ ಶೋಭಾಯಾತ್ರೆಯನ್ನು ಆಚರಣೆ ಮಾಡ್ಕೊಬೇಕು ಅಂತೇಳಿ, ಹಬ್ಬದ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಎಲ್ಲ ನಮ್ಮ ಶಿಡ್ಲಘಟ್ಟದ ನಾಗರಿಕರ ಒಂದು ಸ್ವಇಚ್ಛೆಯಿಂದ ಹಾಗೂ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದಿಂದ ಅವರ ಎಲ್ಲರ ಒಂದು ಕೋರಿಕೆಯ ಮೇರೆಗೆ ಈ ಶೋ ಶ್ರೀರಾಮ ಶೋಭಾಯಾತ್ರೆಯನ್ನು ಅಂದಿನ ದಿನ ಹನುಮಂತಪುರ ಗೇಟ್ನ ಗೇಟ್ನಲ್ಲಿ ನೆರವೇರಿಸ್ತಕ್ಕಂತಹ ಒಂದು ಉದ್ಘಾಟನೆಯನ್ನು ನಮ್ಮ ಅನ್ನದಾತ, ರೈತ ಬಾಂಧವ ಹಾಗೂ ನಮ್ಮೆಲ್ಲರ ದೇವರು ಅಂತ ಹೇಳ್ತಕ್ಕಂತಹ ಅನ್ನದಾತನ ಕೈಯಲ್ಲಿ ಉದ್ಘಾಟನೆಯನ್ನು ಮಾಡಬೇಕು ಅಂತೇಳಿ ಈ ಮುಖಾಂತರ ನಮ್ಮ ಎಲ್ಲರ ಪರವಾಗಿ ನಾವು ರೈತ ಮುಖಂಡರನ್ನ ಮನವಿಯನ್ನ ಮಾಡ್ಕೋತಾ ಇದ್ದೀವಿ. ಆ ಶೋಭಾಯಾತ್ರೆಯನ್ನ ವಿಶೇಷವಾದಂತಹ ಒಂದು ಶೋಭೆಯನ್ನ ತರಬೇಕು ಹಾಗೂ.
ಕ್ಲಾರಿಟಿ ಹೆಂಗೈತೆ? ಚೆನ್ನಾಗಿಲ್ಲ. ಸಖತ್ತಾಗೈತೆ. ಯಾವ ಕ್ಯಾಮ್ರಾ?